ಎಲ್ರಿಗೂ ನಮಸ್ಕಾರ ಮೊದಲಿಗೆ ಸ್ವಲ್ಪ ನಿದ್ದೆ ಇಲ್ಲದೆ ಬಂದಿದ್ದೇನೆ ನೈಟ್ ಶೂಟಿಂಗ್ ಇತ್ತು ಮಂಗಳೂರಲ್ಲಿ ಬೆಳಿಗ್ಗೆ ದಿಲ್ಲಿಗೆ ಬಂದೆ ಮತ್ತೆ ನೈಟ್ ಶೂಟಲ್ಲಿ ಓಡಬೇಕು ಈ ಸಿನಿಮಾದಲ್ಲಿ ಸಿನಿಮಾದಲ್ಲಿ ಒಬ್ಬ ಶೋಷಕ ವರ್ಗದಲ್ಲಿರುವಂತಹ ಒಬ್ಬನ ಒಬ್ಬ ಅಧಿಕಾರವನ್ನು ಎಂಜಾಯ್ ಮಾಡುವಂತ ಅದಕ್ಕೆ ಯಾವ ಎಕ್ಸ್ಟೆನ್ಷನ್ ಕೂಡ ಹೋಗುವಂತ ಒಬ್ಬ ವ್ಯಕ್ತಿಯ ಪಾತ್ರ ನಾವೆಲ್ಲರೂ ಕೂಡ ಅದೇ ಎಲ್ಲೋ ಒಂದು ಕಡೆ ಆ್ಯಂಡ್ ಜಡೇಶ್ ಅವರು ಹೇಳಿದ್ರು ಈ ಪಾತ್ರ ಕೂದ್ಲಿರುತ್ತೆ ಅಂತ ನಾಡಿದ್ರೆ ನಿಜವಾಗ್ಲು ಬೇಕಾ ಅಂತ ಅದಕ್ಕೆ ಅವರ ಸರ್ ಕಾಣಿಸ್ಬೇಕು ಹಂಗ್ ಕಾಣಿಸ್ಬೇಕಂದ್ರೆ ದಯವಿಟ್ಟು ನಾನು ಕೆಲವ್ರು ಆರ್ಟಿಸ್ಟ್ ಹೇಳ್ತೀನಿ ಅಂದ್ರೆ ದಯವಿಟ್ಟು ಅವರಿಂದ ಇರುತ್ತೆ ಸೊ ಅದು ಬೇಡ ನಾನು ವಿಗು ಒಟ್ಟಿಗೆ ಆಕ್ಟ್ ಮಾಡ್ಬೇಕು ಆ ತರದ ಆರ್ಟಿಸ್ಟ್ ಇದ್ರೆ ಓಕೆ ಅಂತ ಅದಕ್ಕೆ ಆಮೇಲೆ ಆ ತರದ ಆರ್ಟಿಸ್ಟ್ ಅವ್ರ ಬಿಲ್ ನೋಡಿ ಸ್ವಲ್ಪ ಭಯ ಬಿದ್ರು ಬಿಟ್ರಿಯಾ ಈಗ ಸಿನಿಮಾ ನೋಡುವಾಗ ಅದು ನಾನೇ ಅನ್ಸುತ್ತೆ ಅಂಡ್ ಈ ಪಾತ್ರಕ್ಕೆ ಆ ಒಂದು ಅಗತ್ಯ ಇತ್ತು ಅಂತನೂ ಅನ್ಸುತ್ತೆ ಸೊ ಇದು ಆ ವೀಕ್ ಸ್ಟೋರಿ ಅಷ್ಟೇ ಹಾ ಎರಡನೇ ಪ್ರಶ್ನೆ ಇದೆಯಲ್ಲ ಮೊದಲಿಗೆ ನಾನು ಈ ಸಿನಿಮಾ ಮಾಡೋದಕ್ಕೆ ಮೊದಲ ಕಾರಣ ಜಡೇಶ್ ಅವ್ರು ಅಂದ್ರೆ ನಾನು ಯಾವತ್ತೂ ಕೂಡ ಒಬ್ಬ ನಿರ್ದೇಶಕ ಗೆಲ್ಬೇಕು ದೊಡ್ಡ ಮಟ್ಟಕ್ಕೆ ಗೆಲ್ಬೇಕ ನಾವೆಲ್ಲ ನಿರ್ದೇಶಕರು ನಮಗ್ ಗೊತ್ತು ಎಷ್ಟು ಕಷ್ಟ ಅಂತ ನಾವು ಸಿನಿಮಾ ಮಾಡಿ ಮನೆಗೆ ಹೋಗ್ತೀವಿ ಡಬ್ಬಿಂಗ್ ಮಾಡ್ಬೇಕಾದ್ರೆ ಮತ್ತೆ ಬರ್ಬೇಕಾ ಅಂತ ಕೇಳ್ತೀವಿ ಪ್ರಮೋಷನ್ ಬೈಕೊಂಡ್ ಬೈಕೊಂಡ್ ಬರ್ತೀವಿ ಬಟ್ ನಿರ್ದೇಶಕ ಅವನು ತನಕ ನಿಲ್ಬೇಕು ಸೊ ನಾನು ಜಡೇಶ್ ಅವ್ರು ಗೆಲ್ಬೇಕು ಅಂತ ಯಾವತ್ತು ಭಾವಿಸಿದ್ದೆ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಗೆಲ್ಬೇಕು ಯಾಕಂದ್ರೆ ಅವ್ರು ಡಿಸರ್ವ್ ಮಾಡ್ತಾರೆ ಹಾಗಾಗಿ ನಾನು ಹೇಳಿದೆ ಈ ಸಿನಿಮಾ ನಿಮ್ಗೋಸ್ಕರ ಮಾಡ್ತೀನಿ ಯಾಕಂದ್ರೆ ನೀವ್ ಗೆಲ್ಲಬೇಕು ಅನ್ನೋ ಕಾರಣಕ್ಕೋಸ್ಕರ ಯಾಕಂದ್ರೆ ಏನಾಗುತ್ತೆ ಕೆಲವು ಸಲ ನೆಗೆಟಿವ್ ರೋಲ್ ಮಾಡಿದಾಗ ಅದು ಬರೀ ಪ್ರಮೋಷನ್ ಮಾತ್ರ ಸೀಮಿತ ಆಗುತ್ತೆ ಬಟ್ ಇದ್ರಲ್ಲ ಆತರ ಇರಲಿಲ್ಲ ಈ ಪಾತ್ರಕ್ಕೆ ಒಂದು ಬಹಳ ಒಂದು ಅಸ್ಮಿತೆ ಇದೆ ಅಂದ್ರೆ ಅವನು ಅವನಿಂದನೂ ಕತೆ ಮುಂದುವರಿಯುತ್ತೆ ಸೊ ಎಲ್ಲಾ ಪಾತ್ರದ ಹೋತಾರೆ ಈ ಪಾತ್ರನು ಬಹಳ ಇಂಪಾರ್ಟೆಂಟ್ ಆದ್ರೆ ಕೆಲವು ಸಲ ಏನಾಗುತ್ತೆ ಬರವಣಿಗೆಯಲ್ಲಿ ಮಾತ್ರ ಈ ಪಾತ್ರ ಇರುತ್ತೆ ಯಾವಾಗ ಪಕ್ಕದಲ್ಲಿರುವಂತಹ ನಾಯಕ ಅವ್ನು ಸ್ವಲ್ಪ ಇನ್ಸೆಕ್ಯೂರಿಟಿ ತೋರಿಸ್ತಾನೆ ಅದು ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತಾರೆ ಬಟ್ ವಿಜಿ ಸರ್ ಹಂಗಲ್ಲ ಯಾವತ್ತೂ ಕೂಡ ಯಾಕೆ ಅವ್ನು ವಿಕ್ ಚೆನ್ನಾಗಿದೆ ಅಂತ ಕೇಳಿದವರಲ್ಲ ಅದು ಅವನಿಗೆ ಯಾಕೆ ಬಿಲ್ಡ್ ಅಪ್ ಇದೆ ಅಂತ ಕೇಳಿದವರಲ್ಲ ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ಇಲ್ಲಿ ನಮ್ಮನ್ನೇನೋ ಹೈಲೈಟ್ ಮಾಡ್ತಾ ಇಲ್ಲ ನಾವೇನೋ ದೊಡ್ಡ ನಾವು ರೂಲ್ ನಾನ್ ರೂಲರ್ ಅಲ್ಲ ಪಾತ್ರ ರೂಲರ್ ಅಷ್ಟೇ ಹಾಗಾಗಿ ಅವ್ರು ಅದನ್ನು ಒಪ್ಕೊಂಡು ಯಾವುದೇ ಇನ್ಸೆಕ್ಯೂರಿಟಿ ಇಲ್ಲದೆ ಮಾಡಿದ್ದಕ್ಕೆ ಸರ್ ನಿಮಗೆ ತುಂಬಾ ದೊಡ್ಡ ಥ್ಯಾಂಕ್ಸ್ ಥ್ಯಾಂಕ್ ಯು ಸೊ ಮಚ್ ಅಂಡ್ ಜೊತೆಗೆ ನಿರ್ಮಾಪಕರಿಗೆ ಅಂದ್ರೆ ಒಂದು ಕನ್ನಡ ಸಿನಿಮಾನ ಮಾಡೋದು ಕಷ್ಟದ ಕೆಲಸ ಅಂದ್ರೆ ನಾವು ಹಲವಾರು ಅಡಚಣೆಗಳನ್ನ ನಾವು ಎದುರಿಸಬೇಕು ಮುಂದುವರಿತಾನೆ ಇರಬೇಕು ಸೊ ನಮ್ಗೆ ಎಷ್ಟೇ ಕಷ್ಟ ಆದರೂ ಕೂಡ ಇಲ್ಲಿ ತನಕ ಸಿನಿಮಾ ತಗೋ ಬಂದಿದ್ದೀರಾ ಆ್ಯಂಡ್ ನಾನು ಯಾವತ್ತೂ ಭಾವಿಸೋದು ನಾನು ಅಥವಾ ಯಾರಾದರೂ ಕನ್ನಡ ಸಿನಿಮಾಗಳನ್ನ ಯಾರೆಲ್ಲ ಮಾಡ್ತಾರೆ ಅವರಿಗಾಗಿ ಗೆಲ್ಲಬೇಕು ಅಟ್ಲೀಸ್ಟ್ ಹಾಕಿದಕ್ಕಿಂತ ಒಂದು ರೂಪಾಯಿ ಜಾಸ್ತಿ ತಗೊಂಡು ಹೋಗ್ಬೇಕು ಇದಕ್ಕೆ ಹಾಕಿದಕ್ಕಿಂತ ಡಬಲ್ ತ್ರಿಪಲ್ ಇನ್ನೂ ಜಾಸ್ತಿ ತಗೊಂಡು ಹೋಗ್ಲಿ ಅಂಡ್ ವಿಜಯ್ ಸರ್ ಜೀವನದಲ್ಲಿ ಅತಿ ದೊಡ್ಡ ಸಿನಿಮಾ ಆಗಲಿ ಅಂತ ನಾನು ಪ್ರೇ ಮಾಡ್ತೀನಿ ಅಂಡ್ ಜಡೇಶ್ ಸರ್ ಒಳ್ಳೇದಾಗ್ಲಿ ನಿಮಗೆ ನಾನು ಹೈಯೆಸ್ಟ್ ಅಂದ್ರೆ ಇವರೆಲ್ಲ ಹೇಳಿದ್ರಲ್ಲ ಬ್ರದರ್ ತರ ಟ್ರೀಟ್ ಮಾಡಿದ್ರು ಬ್ರದರ್ ತರ ಡೈರೆಕ್ಷನ್ ಟೀಮ್ ಹತ್ರ ಕೇಳಿದ್ರೆ ನಾನು ಎಷ್ಟು ಜಗಳ ಮಾಡಿದ್ದೀನಿ ಅಂತ ಅವ್ರು ಹೇಳ್ತಾರೆ ಸೊ ನಾನ್ ಜಗಳ ಮಾಡ್ತೀನಿ ಬ್ರದರ್ ಟ್ರೀಟ್ ಮಾಡೋದು ಮಾತ್ರ ಅಲ್ಲ ಒಂದ್ ಹೈಯಸ್ಟ್ ಶ್ರೀಕಾಂತ್ ಅದರಲ್ಲಿ ನಾನು ಶ್ರೀಕಾಂತ್ ಹಾ ಮಗ ಯಾಕೋ ಮಗ ಇಷ್ಟು ಉದ್ದ ಡೈಲಾಗ್ ಒಂದು ನನಗೆ ಅಂದ್ರೆ ಡೈಲಾಗ್ ಅಂದ್ರೆ ನನಗೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು ನಾನು ಬರೆದಿರುವಂತ ನಾನು ಇಡೀ ಗರುಡ ಗಮನ ಸಿನಿಮಾ ಅರವತ್ತು ಪೇಜಿ ಬಂದ್ರೆ ಇದು ಮೇ ಬಿ ಒಂದ್ ಎರಡ್ ಮೂರ್ ಸೀನ್ ಕೇಳಿದ್ರೆ ಒಂದ್ ಹತ್ತು ಪೇಜಿ ಬರ್ತಾ ಇತ್ತು ನಾನು ಅದ್ ಗುರು ಇದು ಬೇಡ ಗುರು ಇಷ್ಟು ಡೈಲಾಗ್ ಬೇಡ ಬೇಡ ಇದು ಹೇಳಿದೀನಿ ಆ ಸೀನಲ್ ಅದನ್ನೇ ಹೇಳಿದ್ನಿ ಈ ಸೀನಲ್ ಅದನ್ನೇ ಹೇಳಿದೀನಿ ಜಗಳ ಆಡ್ತಾ ಇದ್ದೆ ಬಿಕಾಸ್ ಸಿ ಫೈನಲಿ ನಾವ್ ಏನ್ ಮಾಡ್ತಿದೀವಿ ಅಂದ್ರೆ ನಾವೆಲ್ಲರೂ ಕೂಡ ಒಂದೇ ಗೋಲಿ ಕೆಲಸ ಮಾಡ್ತಾ ಇದೀವಿ ಆ ಗೋಲ್ ಏನು ಅಂತ ಹೇಳಿದ್ರೆ ಈ ಸಿನಿಮಾ ಆದಷ್ಟು ಒಳ್ಳೆ ಸಿನಿಮಾ ಆಗಿರ್ಬೇಕು ಯಾಕಂದ್ರೆ ಎಲ್ಲಾ ಟೈಮಲ್ಲಿ ಅವಕಾಶ ಸಿಗಲ್ಲ ಅಂದ್ರೆ ಇಷ್ಟು ಅಂದ್ರೆ ವಿಜಯ್ ಸರ್ ಇರ್ಬೋದು ಭಾಮನ ಅವರಿದ್ದಾರೆ ಜೊತೆಗೆ ನಮ್ಮೆಲ್ಲಾ ಹುಡುಗರು ಇದ್ದಾರೆ ಮಿತ್ರಾ ಸರ್ ಇದ್ದಾರೆ ಗೋಪಾಲಕೃಷ್ಣ ದೇಶಪಾಂಡೆ ಅವರಿದ್ದಾರೆ ಆಮೇಲೆ ರಿತನ್ಯ ಇದ್ದಾಳೆ ಜೊತೆಗೆ ಮಗ ನೀನ್ ಮಾಂತೆ ಮಾಂತ್ ಸೀನಿದ್ಯಾ ಸೊ ಇವರೆಲ್ಲ ಇರ್ಬೇಕಾದ್ರೆ ಆ ಸಿನಿಮಾ ಗೆದ್ದರೆ ಒಂದು ಕನ್ನಡ ಸಿನಿಮಾ ಆಗಿ ಗೆದ್ದಾಗ ಒಂದು ದೊಡ್ಡ ಲಾಭ ಇದೆ ರಚಿತಾ ರಾಮ್ ಅವರಿದ್ದಾರೆ ಆಮೇಲೆ ಬೈಬೋದ್ ಅವರು ಸೊ ಎಲ್ರು ಇದ್ದಾಗ ಒಂದ್ ಸಿನಿಮಾ ಗೆದ್ರೆ ತುಂಬಾ ಲಾಭ ಇದೆ ಸೊ ಈ ಸಿನಿಮಾಗ ಗೆಲ್ಲ ಜೊತೆಗೆ ಮಾಸ್ತಿ ಅವರು ಬಹಳ ಚೆನ್ನಾಗಿ ಬರ್ದಿದ್ರೆ ಸರ್ ಡೈಲಾಗು ಸೊ ಒಳ್ಳೇದಾಗ್ಲಿ ಎಲ್ರಿಗೂ ಕೂಡ ಅಷ್ಟೇ